ಹಾಯ್ ಹಲೋ ಫ್ರೆಂಡ್ಸ್, ನಾವು ಎಲ್ಲಿ ಹೊಂಟೇವಂದ್ರೆ ಇವತ್ತ ಅದು ನಮ್ಮ ದೋಸ್ತ್ ಬರಲಿ, ಆಮೇಲೆ ಹೇಳ್ತೀನಿ.
ಅಬೇ ಸಾಲೆ.
ಅನ್ಕತನ ಏನು ಮಾಡ್ತೀರ ನೀವು? ನೇಚರ್ ಸವಿರಿ. ಹಲೋ, ಎಲ್ಲಿದ್ದೀಲೇ?
ಹಾ ದೋಸ್ತ, ಇಲ್ಲ ಮನಿ ಕಡೆ.
ಏ ಅರ್ಜೆಂಟ್ ಬಾರಿ, ಸ್ವಲ್ಪ ಕೆಲಸ ಇದೆ ಕಡೆ.
ಅರ್ಜೆಂಟಾ?
ಪಟ್ಟಣ ಬಾ ಅರ್ಜೆಂಟ.
ಏನ
ಏ ಭಾಳ ಸೀರಿಯಸ್ ಇದೆ, ಬರ್ಲಿ ಪಟ್ಟಣ ಬಾ, ಪಟ್ಟಣ ಪಟ್ಟಣ ಬಾ. ಹಿಂಗಂದ್ರೆ ಬರ್ತಾನ ಮಗ, ಇಲ್ಲಿಕ ಬರ್ತಾನ.
ಏನಾಯ್ತಲ್ಲ? ಏನು ಅರ್ಜೆಂಟ್ ಅಂದಲ್ಲ, ಏನಾಯ್ತು?
ಇಲ್ಲಿ ಬಾ, ಬಾಜು ಕುಂದ್ ಬಾ, ಹೇಳ್ತೀನಿ.
ಏನ್ ನಿಮ್ಮ ಮಾಯ ಹೋದ್ಲೇನ?
ನಮ್ಮ ಮಾಯಿ ರೇಷನ್ ತರಕ್ ಹೋಗ್ಯಾಳ.
ಮುಲಾದ್ ಗಿಲಾದ್ ಏನಾರ ಆಗ್ಯದೇನ?
ಹಾಂ, ಎಲ್ಲ ಆಗ್ಯದತ್ತ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ದೋಸ್ತ್ ಬಂದಾನ. ನಾವ್ ಎಲ್ಲಿ ಹೊಂಟೇವ ಅಂದ್ರ,
ಎಲ ಬಡ್ಡಿ ಮಗನೇ.
ಹೌದು, ನಾವ್ ಎಲ್ಲಿ ಹೊಂಟೆ ದೋಸ್ತ, ಎಲ್ಲಿ ಹೊಂಟೇವಲೆ?
ಏ ನನಗೇನು ಗೊತ್ತು, ನನಗೇನು ಹೇಳಿ ಅನ್ನಿ.
ಅಬೇ ಸಾಲೆ.
ಸಾರಿ ಫ್ರೆಂಡ್ಸ್, ಸ್ವಲ್ಪ ನೆನಪಾರ್ಯದ, ಸ್ವಲ್ಪ ನೆನಪು ಮಾಡ್ಕೊಂಡು ಹೇಳ್ತೀನಿ. ಎಲ್ಲಿ ಹೊಂಟೆ ಗೊತ್ತಿಲ್ಲ.
ಅದಕ್ಕೆ ಹೇಳುದು ನಿನಗೆ ಗೋಡಂಬಿ ಬಾದಾಮಿ ತಿನ್ನಂತೇಳಿ, ನೆನಪಿನ ಶಕ್ತಿ ಜಾಸ್ತಿ ಇರ್ತದ.
ಗೋಡಂಬಿ ಬಾದಾಮಿ ತಿಂದು ನೆನಪಿಸ ಜಾಸ್ತಿ ಹಾಕದ.
ಮತ್ತ ಜಾಸ್ತಿ ಆದದ ಮತ್ತ
ನಾ ದಿನ ತಿಂತೀನೋ.
ದಿನ ತಿಂತಿ
ಹ್ಞೂ,
ಅಬೇ ಸಾಲೆ.
ನೀ ಬ್ಯಾರೆದಕ್ಕೆ ತಿನ್ನತ್ತಿ ಹೇಳ.
ಏನಂದೆ?
ಈ ಕಡೆ ಹೇಳ, ಇದು ಎಲ್ಲಿ ಹೋದೀಗ?
ಹಾಂ, ಈಗ ಏನು ಮಾಡೋಣ ಗೊತ್ತಾ? ನಾವು ನಾವು ಈ ಕಡೆ ಹೋಗೋಣ.
ಹಾಂ ಈ ಕಡೆ
ಹಾಂ ಹೋಗೋಣ, ನೆನಪತ್ತಂದ್ರೆ ವಾಪಸ್ ಬರಕ್ ಬರ್ತದ.
ಅಲ್ಲೆಲ್ಲ ಈಗ ಹತ್ತು ಕಿಲೋಮೀಟ್ರ್ ದೂರ ಹೋದ್ವಿ, ನಿನ್ನ ನೆನಪು ಅಂತಂದ್ರೆ ವಾಪಸ್ ಬರೋಮ ನಾವು?
ಹ್ಞೂ, ಹೊಳ್ಸ್ಕೊಂಬರೋದು.
ಹಾಂ ಹೊಲ್ಸ್ಕೊಂಬರೋ. ಪೆಟ್ರೋಲ್ ಯಾರು ಹಾಕಿಸ್ತಾರ ಮತ್ತೆ?
ಗಾಡಿ ನಂದದಪ್ಪ.
ಪೆಟ್ರೋಲ್ ಹಾಕ್ಸವಪ್ಪ.
ಹಾಂ, ಇಲ್ಲ ಹೇಳಿ ತೊಗೊಂಡು ಹೋಗಿ ಪೆಟ್ರೋಲ್, ಹೋಗಿ ತೊಗೊಂಡು ಹೋಗಿ. ಏನು ಬಾರಿ ನಡಿಸಾನೆ ಅವ್ನು, ತೊಗೊಂಡು ಹೋಗು.
ಅಲ್ಲೋ ಎರಡು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ತೀನಿ, ಏನು ಆ ಕಡೆ ಈ ಕಡೆ ಅಂದ್ರೆ ನೆನಪು ಬಂದ ಹೋಗೊಂಬಂದ್ರ?
ಹೌದು, ನೆನಪು ಯಾವ ಬರ್ತಾ ಅವಾಗ ಹೋಗ್ಬೇಕಾಕದ.
ಅಲ್ಲೋ ನಿನ್ನ ಗಾಡಿ ಐತ್ ಬಿಡು, ಪೆಟ್ರೋಲ್ ಹಾಕ್ಸೋರು ನಮ್ಮ ಬ್ಯಾನೆ, ನಿನಗೇನು ಗೊತ್ತು?
ಈಗ ಪೆಟ್ರೋಲ್ ಹಾಕ್ಸಿಲ್ಲ ನೀನು, ನಿನ್ನ ಪೆಟ್ರೋಲ್ ಮುಖ್ಯ ನಾ ಮುಖ್ಯ?
ಹ್ಞೂ ಪೆಟ್ರೋಲ್ ಇದು ನೀನು
ಹಾಂ, ಇಲ್ಲಿಗ ತಕೊಂಡ್ ಹೋಗಿ, ಮತ್ತೆ ಯಾರಿಗಾರ ಫೋನ್ ಹಚ್ತೀನ. ಅದಾರ ಸಂಜೆ ಮಂಗ್ಯಾರ ರಘುಮಂದಾರ.
ಯಾರು ಬರಲ್ಲ ತಗೋ, ಗೊತ್ತ ಪೆಟ್ರೋಲ್ ತಕ್ಕೊಳ್ಳೋದು ಗೊತ್ತದ ನಾನು.
ಹಾಂ, ತೊಗೊಂಡ್ ಹೋಗಿ ನೀ, ತೊಗೊಂಡ್ ಹೋಗು. ಹಲೋ ದೋಸ್ತ, ಬಾರ್ಲೆ ಮೀನಾ ತಿನ್ನಕ್ ಹೋಗೋಣ.
ನೀನು
ಹಾಂ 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 ಹಾಂ
ಏ ದೋಸ್ತ, ನಾ ಇರುವಾಗ ಯಾರ ಕರೆ ಇದ್ದೀನಿ?
ಅಬೇ ಸಾಲೆ.
ಹಾಂ ಎಲ್ಲಿಲ್ಲ? ಹಾಂ ಹಾಂ, ಎಲ್ಲಿಲ್ಲ ಇಡೋಣ. ಹಾಂ,
ಅಲ್ಲೋ ಎಂತಿಂತ ಸಣ್ಣ ಮಾತಿಗೆ ಯಾಕೆ ದೋಸ್ತ ನನ್ ಬಿಟ್ಟು ಹೋತಿ ಮೀನಾ ತಿನ್ನಕ?
ಮೀನಾ ತಿನ್ನಕ್ಕೆ ಯಾರು ಹೊಂಟಾರು?
ಮತ್ ಮೀನಾ ತಿನ್ನಕ ಹೋಗ್ತೀನಿ ಅಂದಿಲ್ಲ ಅವನಿಗೆ.
ಸೋಮ್ ಕಾಮಿಡಿ ಮಾಡಿದೆ. ತಿನ್ನಾಕ ಬರ್ತೀರ ಮಂಗೆ ಅಡಿಸಿ ಮಕ್ಕಳ ಇದು. ಅದೆಲ್ಲ ಹೋಗೋತಲ್ ಬಿಡು. ನಾವೊಂದು ಮಿನಿ ಲಾಗ್ ಮಾಡಾಕತ್ತೀನಿ.
ಹಾಂ ತಿನ್ನೋದು ಹ್ಞೂ
ತಿನ್ನೋದು ತಿನ್ನು ಲಾಗ, ತಿನ್ನ. ಹಾ, ತಿನ್ನಾಕ ಹೋಗೋದದ. ಅದೇನು ತಿಂತೀವಲ್ಲ ಎಲ್ಲ ಖರ್ಚು ನಿಂದ.
ನಂದ್ಯಾಕೆ ಹೋಮರ ನಿಂದ ಮಾಡಕ್ ನನ್ಗೆ ಖರ್ಚಲ್ಲ, ಹೋಗ ಹೋಮರ ಹೋಗ.
ಏ ಮಾರೇ, ನಾವು ಬರೇ ಹೇಳಿದಕ್ಕೆ ಸ್ವಲ್ಪ ಹೋಗಿ ಊರ್ಲಿ ಹಾಕೊಂಡು ಕಲಸಿಲ್ಲ ಸಾಗಿ ಆಗಿ ನಾನೇ ಮಾಡಿಸ್ತೀನಿ.
ಹಾಂ ಹಾಂ ಮಾಡ.
ಸ್ಟಾರ್ಟ್ ಮಾಡಲಿ ಲಾಗ. ಹಾಂ ಹಾಯ್ ಹಲೋ ಫ್ರೆಂಡ್ಸ್, ನಾವ್ ಎಲ್ಲಿ ಹೊಂಟೇವತ್ತ ನನಗೆ ನೆನಪು ಬತ್ತು. ನಾವ್ ಎಲ್ಲಿ ಹೊಂಟೇವ ಅಂದ್ರೆ ಮೀನಾ ತಿನ್ನಕ್ ಹೊಂಟೇವಿ.
ಮೀನಾ ತಿನ್ನಕ ಬರುದಿಲ್ಲ ಹೋಮರ, ಬರುದಿಲ್ಲ.
ಹಾ, ಯಾಕೋಲೆ
ಮೀನಾ ತಿಂದ್ರೆ ಮುಳ್ಳು ಚುಸ್ತಾವ ಅಲ್ಲೇನ.
ಅಬೇ ಸಾಲೆ.
ಮುಳ್ಳು ಚುಸ್ತಾವ?
ಹ್ಞೂ ಮತ್ತ
ಏ ಅವನವನ್ ಚಪ್ಪಲ್ ಹಾಕೊಂತೀನಿ ಅಂತ ಬಾರೋಲೆ.
ಚಪ್ಪಲ್ ಒಳಗೂ ಚುಸ್ತಾವ ಬೇಡ.
ಏ ಗಡ್ಡೆ ಮಟ್ಟ ಕೊಡಿಸ್ತೀನಿ ಬಾರೋಲೆ, ತಿನ್ನಾಕ ನಾವು ಏನಾಗೋದಿಲ್ಲ. ಹೋಗೋದಂದ್ರೆ ಹೋಗೋದು ನಾವ್ನ.
ಹೋಗುಮ
ಫ್ರೆಂಡ್ಸ್, ಹ್ಯಾಂಗ್ ಹೋಗ್ತೇವಿ ಹ್ಯಾಂಗ್ ತಿತ್ತೇವ್ ಅನ್ನೋದು ವಿಡಿಯೋದಾಗ ತೋರಿಸ್ತೀನಿ. ಒಟ್ಟ ಸ್ಕಿಪ್ ಮಾಡ್ಬೇಡ್ರಿ, ನೋಡ್ರಿ ಪಕ್ಕ ಹೆಂಗಿರ್ತೇವೆ ವಿಡಿಯೋ ಫುಲ್. ಅವನು ಮಜಾ ಬಾರ್ತಾ ಮಾಡ್ಬಿಡೋಣ. ಸರ್ ಮಜಾ ಬಾರ್ತಲ್ಲ, ಮಜಾ ಬಾಗಿಡಿ ಮಾಡಿಸ್ಬಿಡು ನಾವು. ಇದು ಆಗೋದಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಸಿಗ್ತದೆ ನಿಮಗೆ.
ಬರ್ರಿ.
ಬರ್ರಿ, ನಾವು ಹೋಗೋ ಟೈಮ್ ಒಟ್ಟ ಸ್ಕಿಪ್ ಮಾಡ್ಬೇಡ್ರಿ, ಬರ್ರಿ. ಬಾವ ಚಾಲೆ ಮಾಡಿಬಿಡ ಹಂಗೆ. ಹಾಯ್ ಹಲೋ ಫ್ರೆಂಡ್ಸ್,
ಹೇ ಸುಮರ್ಲ ಹೊಳೆ ಮಳ ಹಾಯ್ ಅಲ್ಲೋ, ಎಷ್ಟು ಸಲ ಹೇಳ್ತೇವೆ, ಮಾತಾಡ ಮೇನ್ ಮಾತಾಡ.
ನೋಡ್ರಿ ಬ್ಯಾಸ್ರಕ್ಕದಿಲ್ಲ.
ಹ್ಞೂ ಮತ್ತೆ
ಹಾ ಬರ್ರಿ ಫ್ರೆಂಡ್ಸ್, ಹಾಯ್ ಹಲೋ. ಸರಿ ಬರ್ರಿ, ಮತ್ತೆ ತೋರಿಸ್ತೀನಿ ಬರ್ರಿ ಹೋಗೋದು.
ಹಾಯ್ ಹಲೋ ಫ್ರೆಂಡ್ಸ್, ನಾವು ಹೊಂಟೇವಿ ಮಿನಿ ಲಾಗ್ ಮಾಡಕ, ಮೀನ ತಿನ್ನಕ್ ಹೊಂಟೇವಿ. ಇವ ನಮ್ ದೋಸ್ತ. ಏ ಹೊಡ್ಲ ಕಡೆ. ಹಾ ನೋಡ್ರಿ, ಭಾರಿ ಮಜಾ ಗಾಡಿ ಬಾಳ ಬರ್ಸ್ತೇವೆ ನೋಡತ್ರಿ ಮುಂದೆ. ಬರ್ರಿ ಗಾಳಿ ನಾವು ನನ್ನ ಮುಖ್ಯದು ನಾನು ಹಂಗೆ ಸಿಡಿ ಆಗತ್ತದ.
ಇದು ನಮ್ಮ ಬಾಗೇವಾಡಿ ಮುರಾರ್ಜಿ ಸಾಲಿ. ಈ ಸಾಲ್ಯಾಗ ಯಾರು ಹುಡುಗರೇ ಕಾಣಕತ್ತಿಲ್ಲ. ಯಾಕೆ ಕಾಣತ್ತಿಲ್ಲಪ್ಪ ಅಂದ್ರೆ ಇನ್ನೂ ಸಾಲಿ ಚಾಲು ಆಗಿಲ್ಲ, ಅದಕ್ಕೆ ಬಂದಿಲ್ಲ ಅಷ್ಟೇ.
अबे साले।
ನೋಡ್ರಿ ಫ್ರೆಂಡ್ಸ್, ನಾವು ದೂರ ಬಂದೇವಿ. ನಮ್ ದೋಸ್ತ ಎಷ್ಟು ಸ್ಪೀಡ್ ಹೊಡ್ಯಾಕತ್ತ ನೋಡ್ರಿ ಗಾಡಿಗ. ಅವ್ನು ಕಾಣ್ಲಾಗ್ಯದ, ಅವ್ನು ಎಷ್ಟು ಸ್ಪೀಡ್ ಹೊಡ್ಯಾಕತ್ತಾನಂದ್ರ ಆಜು ಬಾಜು ಹೋಗೋ ಗಾಡಿಗಳು ಕಾಣ್ಲಾಗ್ಯಾವ ನಮ್ಗೆ. ಅಷ್ಟು ಸ್ಪೀಡ್ ಹೊಡ್ಯಾಕತ್ತ ನೋಡ್ರಿ.
ಅವ್ನವನ ಈ ಟ್ರಾವೆಲಿಂಗ್ ಮಾಡೋದು ಹೆಂಗಾರ ಆಗಲಿ, ಅವನವನ ಗುದ್ದಾಕತ್ನಪ್ಪ ಹಿಂದೆ. ಎಲ್ಲರ ಸೈಡಿಗೆ ಹಾಕೋ ದೋಸ್ತ ಅಂದ್ರೆ ಅವ ಹಡ್ಸಿ ಮಗ ಒಯ್ದು ಹಾಕಕ್ಕೆ ಹೊಲ ಮುಂದೆ ಹಾಕ್ತೀನಿ ಅನ್ನಕತ್ತಾನ.
ಯಪ್ಪ ಮುಂದ್ ಮಾಡಕ್ಕೆ ಊಟ ಏನದು?
ಅಲ್ಲೆಲ್ಲ ಬಂದರೆ ಎರಡು ನಿಮಿಷ ಆಗಿಲ್ಲ, ಏನು ಅದು ಇದು ಅಂತೇಳಿ ಬಾ ಮುಂದೆ ಬಾ.
ಹೋಗಿ ಏ ಮುಂದ್ ತರ ಹೋಗ್ ಮರೆ ಹೋಗಲ್ಲಿ ಮುಂದ್ ಅಲ್ಲಿ ಹತ್ತರ ಬಲ್ಲ ಗಿಡತಾಗ ನಾನು ಹೋಗ್ಬರ್ತೀನಿ. ಅದು ನೋವುನ ಇದು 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 ಭಾಳ ತಡ್ಕೊಬಾರ್ದತ್ತ. ಏನ ಫೇಲ್ ಹಾಕೋತ್ ಕಿಡ್ನಿ ಏನ ಫೇಲ್ ಫೇಲ್ ಹಾಕೋತ
ಜಲ್ದಿ ಬಾ.
बात तो सही है।
ನೋಡ್ರಿ ಫ್ರೆಂಡ್ಸ್. ಅದು ಇದಕ್ಕೆ ಹೋಗ್ಬೇಕಂದ್ರ ನಮ್ಮ ಕಡೆ ಬಾಟ್ಲಿ ನೀರ್ ನೀರ ನೀರ್ ಅದಾವನ
ಕಲ್ಲದ ನೋಡು ಊರ ಅಲ್ಲೇ ತೋ ಹೋಗ ಹೋಗು ಮರ ಹೋಗು.
ಏನ ಕಲ್ಲದ. ಏ ನಮ್ಮ ಕಲ್ಲು ವರ್ಷ ಮಾಡಿ ಹಿಂಗ ಪರಿಸ್ಥಿತಿ ಬಂದದ ನಮ್ಮದು ಅಂದ್ರ ಇದಕ್ಕೆ ಹೋಗಾಕ ಬಾಟ್ಲಿ ಹುಡ್ಕಾಡಕತ್ತೀವಿ ನೋಡಗ.
अबे साले।
ಎಂತ ತೆಗ್ನಾಗ ಹಾಕತ್ತೀವಿ ನೋಡ್ರಿ. ಅಂದ್ರ ಕಡೆಗೆ ಸಿಕ್ತು ಬಾಟ್ಲಿ. ಸಿಕ್ತು, ಇದನ್ನ ತುಂಬ್ಕೊಂಡ್ ಕೇಸಿ ಹೋಗ್ಬೇಕು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇಂತೂ ತುಂಬ್ಕೊಂಡ್ವಿ ಬರ್ರಿ. ನಾವು ಟಾಯ್ಲೆಟ್ದಾಗ ಕುಂದ್ರಕಿಂತ ಬೈಲ್ದಾಗ ಕುಂದ್ರಬೇಕಂತ ಭಾಳ ಮಜಾ ನೋಡ್ರಿ. ಎಷ್ಟು ಸುಗಂಧ ಗಾಳಿ ಬಿಸಾಕತ್ತ ನಾವು ನೋಡ್ರಾಗ. ಇದು ಸ್ವಚ್ಛ ಜಾಗ ಐತಿ, ಇದನ್ನೆಲ್ಲ ಹೊಲಸು ಮಾಡ್ಬಿಡ್ತೇವೆ ನಾವು ಕೂತ್ ಕೂತ್.
ಎಲ್ಲ ಬಡ್ಡಿ ಮಗನೇ.
ಇದೇ ನಮ್ಮ ನಮ್ಮ ಇದು ಹಂಗೆ ಐತದು. ಬರ್ರಿ, ನಾ ಟಾಯ್ಲೆಟ್ ಕುಂದ್ರಕತ್ತೀನಿ. ಸಾರಿ, ನಿಮ್ಗೇನು ತೋರ್ಸಲ್ಲ, ಕೆಲಸ ಆದ್ರೆ ಮಾತಾಡ್ತೇನೆ ಅಂತ.
ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಬಾಯ್. ಅವನ ಮುಂಜಾನೆ ಹಸಿ ಖಾರ ತಿಂದಿರಿ, ಭಾಳ ತ್ರಾಸ ಮಾಡಾಕತ್ತ
ಇವತ್ ನೀನಿರ್ಬೇಕಾಗಿತ್ತು.
ನೋಡ್ರಿ. ನಮ್ಮ ದೋಸ್ತ್ ಇರ್ತಾನ, ನಮ್ದಂತ್ರ ನಾವು ಜಲ್ದಿ ಏಳು ಮಂದಿನೇ ಅಲ್ಲ ನೋಡ್ರಾಗ. ನಮ್ಮ ದೋಸ್ತಗ ಕರೆಯಾಕತ್ತಾನ. ಏ ಬಂದೆ ತಡಿಯ ಮರ, ಕಲಾ ಸಾಲಿ ಖಾಲಿ ಅಲ್ಲಿ. ಏ ಬಂದೆ ಬಂದೆ, ಖಾಲಿ ಆಗುತ್ತಾನೆ ಹೆಂಗಿದ್ದು ಹೇಳ್ರಿ. ಆಯ್ತು ತಡ್ರಿ, ಆಯ್ತು. ಅವನು ಹೋಗು ಮಂದೆಲ್ಲ ಬರೀ ನಮ್ಮನೆ ನೋಡಾಕತ್ತದ. ಬರ್ರಿ ಮುಗೀತು, ಹೋಗೋಣ. ಪಾಪ ಹೊಲದಾಗ ಬಿತ್ತಿದ್ರತ್ತ, ನಮ್ದು ಹೊಸ ಗೊಬ್ಬರ ಆಯ್ತು. ಬರ್ರಿ
ಬಾ ರೋಮರ ಬಾ, ಟೈಮ್ ಅದ ಬಾ.
ಹ್ಮ್ ನಡಿ ನಡಿ, ನಿನಗೂ ಮುಂದೆ ಬರ್ಲಿ ನಾ ಮಾಡ್ತೀನಿ ಬಾ ನೋಡಿ. ಹ್ಮ್ ನೋಡಿ ಸ್ವಲ್ಪ ತರಬ ಒಂದಾಗ ಒಂದಾಗ ಒಂದದು
ಯಾಕ ಏ ನೀ ಅಲ್ಲೇ ಒಳ್ಳೆ ಮಳೆ ಏನ್ ಬರ್ಪ ಇನ್ನ ಹತ್ತು ಹತ್ತು ನಿಮಿಷ ಆಗಿಲ್ಲ, ಒಂದಾಗ ಗೊತ್ತೀನಿ ಎಲ್ಲ ಗೊತ್ತೀನಿ ಅಂತೇಳಿ.
ಅವನವನ ಹಾಗಾಗಿ ಇಂಥವೆಲ್ಲ ಮಾಡ್ತಿರ್ಬೇಕು ಅಂದ್ರೆ ದೇಹ ಸ್ವಚ್ಛ ಆಗಿರ್ತದ. ಇಲ್ಲಿಕಪ್ಪ ನೀವು ಹೊಲ ಸ್ವಚ್ಛ ಹಾಕದ ಏನಿಲ್ಲ. ಹಾ ನೋಡಿ ಬರ್ರಿ, ಎಂಜಾಯ್ ಮಾಡೋಣ ಇವಾಗ. ನಮ್ಮ ಊರಾಗ ಮಳಿ ಫಸ್ಟ್ ಕ್ಲಾಸ್ ಹೊಡ್ಯಾಕತ್ತದ್ರಿ, ಆದ್ರೆ ಇವತ್ತೇ ಹೊಡ್ಯಾಕತ್ತ ನೋಡ್ರಿ. ಬಿಸಿಲು ಮುಕ್ಕಳು ಹರಂಗ ಆಗ್ಬಿಟ್ಟ, ಮತ್ತೆ ಒಳ್ಳೆ ಬ್ಯಾಸಿಗೆ ಅನ್ಸಾಕತ್ತ ನನಗೆ.
बात तो सही है।
ನಿನ್ನೆ ಯಾರು ಎರಡು ದಿನ ಹಿಂದ ಮಳೆಗಾಲ ಅನ್ಸಾಕತ್ತಿತ್ತು, ಇವತ್ತ ಬ್ಯಾಸಿಗೆ ಅನ್ಸಾಕತ್ತದ. ಇಷ್ಟೇ ವ್ಯತ್ಯಾಸ. ಈಗ ಇದ್ದಿ ಮನುಷ್ಯ ನಾಳೆಗೆ ಇರುದಿಲ್ಲ, ಇಷ್ಟೇ ನೋಡ್ರಿ.
ಬದುಕು ನಿನ್ನಂತೆ ಅಲ್ಲ ಮೇಲೆ ಒಬ್ಬ ಇರುವ.
ಹಾಯ್ ಫ್ರೆಂಡ್ಸ್, ನಾವು ಬಂದೇವಿ. ಅಲ್ಲಿ ನೋಡ್ಲಿ, ನೋಡಗ ಅಲ್ಲಿ ನನ್ನ ಪ್ಯಾಂಟ್ಸ್ ಹೆಂಗ್ ಹುಡುಗ ಬರತ್ತಾರ ನೋಡಗ. ಫೋನ್ ನನ್ನ ನನಗೆ ನನ್ನ ನನ್ನ ಫೋಟೋ ತೊಗೊಳಕ್ ಹೆಂಗ್ ಹೊಡ್ ಬರ್ತಾರ ನೋಡ್ಲಿ ಇಲ್ಲಿ.
ನಿನ್ ಫ್ಯಾನ್ಸ ಅಲ್ಲೇ ಇರೋದೇ ನೂರ್ ಸಬ್ಸ್ಕ್ರೈಬ್ ಐತಿ ನಿಂದು, ನಿನ್ ಫ್ಯಾನ್ಸ್ ಅದಾರ.
ನೂರೇ ನೂರೇ ಸಬ್ಸ್ಕ್ರೈಬರ್ ಹೆಂಗ್ ಬರತ್ತಾರ ನೋಡಿ ಪ್ಯಾಂಟ್ಸ್ ಅಲ್ಲಿ. ಇದು ನನ್ನ ಹವ. ಬಂದ್ರು ಬಂದ್ರು
ಅಣ್ಣ ಒಂದು ಫೋಟೋ ಹೊಡಿ, ಫೋಟೋ ಹೊಡಿ ನಾವು. ಏ ನಮ್ದು ಹೊಡಿ ಮರೆ,
ನಂದು ಫೋಟೋ ಹೊಡಿದ್ ಬೇಡ ಅಲ್ಲೇ.
ನೀ ಯಾರು ಅನ್ನೋದೇ ಗೊತ್ತಿಲ್ಲ, ನಿಮ್ ಜೊತೆ ಯಾಕೆ ಫೋಟೋ ತಗೊಳ್ಳೋ ಮರೆ, ನಮ್ ಇಬ್ರದ್ದು ಹೊಡಿ.
ಹಾಯ್ ಫ್ರೆಂಡ್ಸ್, ಬರಾಬ್ರಿ ಹನ್ನೆರಡುವರೆ ಬಿಟ್ಟೇವಿ ನಾವು. ನೀ ಮೂರು ನಲ್ವತ್ತಕ್ಕೆ ಬಂದು ರೀಚ್ ಆಗ್ಯಾವಿ. ಎದಕ್ಕೆ ರೀಚ್ ಆಗ್ಯಾವ ಅಂದ್ರೆ ಈ ಹಡ್ಸೆ ಮಗನಿಂದ ರೀಚ್ ಆಗ್ಯಾವ. ನಾವು ನಾ ಗಾಡಿ ಹೆಂಗ್ ಹೊಡಿತಾನಪ್ಪ ಅಂದ್ರೆ ಅವ್ನು ಎತ್ತಿನ ಗಾಡಿಗಿಂತ ಸ್ಲೋ ಹೊಡಿತಾನಪ್ಪ ನಾವು.
ಅಲ್ಲಲ್ರಿ, ಒಳ್ಳೆ ಮಳೆ ಉಚ್ಚಿ ಟಾಯ್ಲೆಟ್ ಅಂತ ಒಳ್ಳೆ ಮಳೆ ತಪ್ಸವ, ಮತ್ತೆ ಏನ್ ಮಾಡ್ಬೇಕ್ರಿ ನಾವು?
अबे साले।
ಹೌದೌದ, ನಾವು ಆಫೀಸ್ ಲ್ಯಾಂಡ್ಗೆ ಬಂದೇವ್ರಿ ನೋಡ್ರಿ. ಈಗ ಬಂದೇವ್ ನಾವು ಶಿಸ್ತಾಗ ಜಡ್ತಾ ಜಡ್ದ್ರ ಬರ್ರಿ. ಆಮ್ಯಾಗ ನಾಲ್ಕು ಪ್ಲೇಟ್ ಕೊಡ್ರಿ.
ಇಲ್ಲ, ಎರಡು ಪ್ಲೇಟ್ ಬರ್ತಾವೆ, ಅವ್ರು ಕೊಡ್ಬೇಕು ರೀ ನಾಲ್ಕು ಪ್ಲೇಟ್.
ಯಾರಿಗೆ ಕೊಡ್ಬೇಕ್ರಿ?
ಅಲ್ಲಿ ಬರಾಕತ್ತಾರೆ ರೀ.
ನಾವ್ ಹೇಳಿದ್ರೆ ನೀವು ಕೊಡ್ತಿರಲ್ಲ?
ಹಾಂ, ಹೇಳ್ಕೊಂಡ್ರೆ ಕೊಡ್ತಾರೆ.
ಹಾಂ ಆಯ್ತು ಹೇಳ್ರಿ, ತೊಗೊಂಬರ್ರಿ, ಹೇಳ್ಬರ್ತೀನಿ.
ಓಕೆ.
ಅಪ್ಪಿಗಳೇ, ನೀವು ಮೀನಾ ತಿನ್ನಕ್ ಬಂದ್ರನ? ಎಂತ ಪಾಪ ಮಾಡಕ್ ಬಂದ್ರಿ ಗೊತ್ತೇ ನೀವಿಲ್ಲಿ?
अबे साले।
ಅಂತದೇನ್ ಪಾಪ ಮಾಡಕ್ ಬಂದೆ ಅಣ್ಣ ನಾವು?
ಏನ್ ಪಾಪ ಮಾಡಕ್ ಬಂದ್ರಿ ಅಂತ ಕೇಳತ್ತೀರಿ? ಇಲ್ಲೇ ಅವರು ಮೀನಾ ತಂದು ಮಾಡ್ತಾರ ಗೊತ್ತನ ಅಡ್ಗಿ, ಅವ್ರಿಗೆ ಪಾಪ ಹತ್ತಲ್ಲ. ನೀವು ತಿತ್ತಿರ್ಲ, ನಿಮಗ್ ಹತ್ತದಿಲ್ಲ ಪಾಪ.
ಎಲಾ ಬಡ್ಡಿ ಮಗನೇ,
ಒಂದ್ ಜೀವಿನ ಸಾಯ ಹೊಡೆದ್ರಾಗಿಲ್ಲ ಲೇ, ಒಂದ್ ಜೀವಿನ ಉಳಿಸ್ಬೇಕು, ಅದ್ರಾಗ ಬರ್ತಾ ಪುಣ್ಯ. ನೀವು ಬಂದ್ ಇಲ್ಲಿ ತಿನ್ನಾಕತ್ರ ಎಲ್ಲಿ ಬರ್ತದಲ್ಲ ಪುಣ್ಯ ನಿಮಗ? ಇಂತ ಕಲಿಯುಗದ ಹುಟ್ಟಿಗೆ ಪಾಪದ ಕೆಲಸ ಮಾಡ್ತಿರಲ್ಲ, ಇಂತೆಲ್ಲ ತಿನ್ನೋದು ಬಿಡ್ಬೇಕು. ಅಲ್ಲೇ ನಾನ್ ವೆಜ್ ತಿನ್ನಬಾರ್ದು. ಆ ಪಾಪ ಅದು ನೀರಾಗ ಎಟ್ಟು ಒದ್ದಾಡ್ತ ಗೊತ್ತ, ಜೀವನ ಬಿಡಕ್ಕೆ ಎಟ್ಟು ಒದ್ದಾಡ್ತ ಗೊತ್ತನ? ನಾಳೆ ನೀನು ಸಾಯಿ ಮುಂದೆ ಹಿಂಗೆ ಒದ್ದಾಡ್ತೀಯ ಮಂಗೆ ಆಡ್ಸೋಣ. ಇದು ತಿನ್ನಕ್ ಹೋಗ್ಬೇಡ ಹೇಳ್ತೀನಿ, ಪಾಪ ನಿಮಗ. ಏನ್ ಹೇಳ್ತೀನಿ, ಹೋರಿ ಪಾಪ ಮಾಡಕ್ ಬಂದ್ರಿ, ಹೋರಿ ಹೋರಿ.
ಎಲಾ ಬಡ್ಡಿ ಮಗನೇ.
ಏ ಇಲ್ಲಿ ಮಟ್ಟ ಬಂದಿವಿ, ಮತ್ತೆ ಅಗ್ರಿಸರ್ ತಿನ್ನೋ ನಡ್ರಿ. ಹೌದಲ್ಲ, ನಡಿ
ನಾವು ಮೀನಾ ತಿನ್ನಕ್ ಬಂದೇವ್ರಿ, ಹಂಗ ತಿತ್ತಿನಂದ್ರ ನಾವ್ನ ಅದು ಹೇಳ್ಬಾರ್ದು, ಆಮೇಲೆ ತೋರಿಸ್ತೀನಿ ವಿಡಿಯೋದಾಗ. ನಾ ಇನ್ನ ತಂದೆ ಇಲ್ಲ ಪೀಸ, ಬಾಯಾಗ ನೀರ್ ಬರಾಕತ್ತ, ಮತ್ತೆ ಬಾಯಾಗೆಲ್ಲ ಎಲ್ಲ ಕಡೆ ನೀರ್ ಬರಾಕತ್ತ, ಎಲ್ಲ ಕಡೆ ಎಲ್ಲ ಬಾಯಾಗಟ್ಟೆ ಬರ್ತಾವ. ಬರೀ ಸಾಂಬಾರ್ ಬಂದದ, ಇನ್ನ ಬರೋದು ಬಾಕಿ ಅದ. Wait and see. ಆಸೆ ಪಡಬೇಡ, ನೀನೇ ತಿನ್ನಾಕತಿ. ಮೇನ್ ಐಟಮ್ ಬರಾಕತ್ತದ್ರಿ, ಬರ್ಲಿ ಬರ್ಲಿ, ಸ್ವಲ್ಪ ಟೈಮ್ ಆದಂಗ ಚಲೋ ಆಕ್ಕದ, ಬರ್ಲಿ.
अबे साले।
ಇವ ನೋಡ್ರಿ ಮಂಗೆ ಆಡ್ಸಿ ಮಗ, ಮುಂದೆ ಐಟಮ್ ಇಟ್ಕೊಂಡು ಬಾಯಾಗ ನೀರ್ ಜೊತೆ ಬಿಡ್ಸ ಸ್ವಲ್ಪ ಸೊರ್ಸಾಕತ್ತ ನಾವು. ತಿನ್ನ. ಅವ್ರ ಮಂಡಗಂಡ ಐತ್ರಿ, ಜಡ್ತಾ ಜಡಿ ಬರ್ರಿ. ನಿಂಬಿಕೆ ಎಣ್ಕೊಂಡು ಪಡ್ತ ಬಡ್ದ್ರ ನಾವ್ನ.
ಏ ಅಂಡ ಕರಿ, ಏನೇ ಅಂಡ ಕರಿ.
ಯಾರಿಗೆ ಅಂಡ ಕರೆ ಆಯ್ತು? ಮಂಗೆ ಆಡ್ಸೋಣ ಎದಕ್ಕೆ ಬಯತುಲೆ?
ಏ ನಿನ್ ಭಯ ಆಗತ್ತಿಲ್ಲ ಮಾರ, ಅಂಡ ಕರಿ ತಿಂತೇನಂದೆ.
ಅದಕ್ಕೆ ಅಂಡ ಕರೆ ಅಂದೆ.
ಹಾ
ಮೀನೇ ಹೋಗಲಾಗ್ಯದ, ಮೀನೇ ಮಗಳು ತುಂಬಾಕದ ಸರಿ, ಹೊಟ್ಟೆ ತುಂಬಾಕತ್ತದ.
अबे साले,
ಸಾಕು ಸಾಕಿಟ್ಟೆ, ನೀ ಆರ್ಡರ್ ಮಾಡ್ಕೊಂತೀನಿ.
ಏನ ಸ್ವಲ್ಪ ಸರಿ.
ಯಾಕಡೆ ಹೋರ ಒಮ್ಮೆ.
ಏ ಸರಿ ಅಣ್ಣ. ಓಯ್ ಮನುಷ್ಯದ ಏನದಿ ಓ ಮೇರೆ, ನೀ ನಮಗೆಲ್ಲ ತಿನ್ಬೇಡ ಹೇಳಿ ಅಲ್ಲಿ ಬಂದು ನೀ ಏನ್ ತಿನ್ನಾಕತ್ತಿ?
ಏನು ಮರೆ ಪಾಪ ತದ ಪುಣ್ಯ ತದ ತಾಳ ತಿನ್ನತನ್ಲ.
ಅಲ್ಲಿ ಓಪಿ, ನಾನು ನಿಮಗೆ ತಿನ್ಬೇಡ ಅಂತ ಹೇಳಿನಿ, ನಾ ತಿನ್ನಲ್ಲ ಅಂತ ಹೇಳಿನಿ ನಾನು. ಏ ನಿಮ್ಮ ಇದು ಹಡ್ಸಿ ಮಕ್ಕಳ ಹೊರ ಕಡೆ
ಸರಿ ಅಮ್ಮಾರ, ಸರಿ ಅಕ್ಕ ಸರಿ.
ಸರಿ ಸರಿ. ಏನದು?
ಏ ಅಣ್ಣ, ಮೂರ್ ಪೀಸ್ ತಂಬ.
ಫಿಶ್ ಖಾಲಿ ಆಗಿದ್ರಿ,
ಏನ್ ಹೇಳಕತ್ತಿ ಅಣ್ಣ ನೀ?
ಖಾಲಿ ಆಗಿದ್ರಿ. ಅಂಡ ಕರಿ ಕೊಡ್ಲೇನ್ರಿ?
ಫಿಶ್ ಇಟ್ಟು ಜಲ್ದಿ ಹಂಗ ಖಾಲಿ ಆಯ್ತು ಬೈ.
ಇಲ್ಲಿ ಬಾಜು ಗೊತ್ತಾನಲ್ರಿ ಇವ್ರ ತಿಂದಾರ್ರಿ.
ಏ ನಕ್ಕ ಕೊಡತ್ತೇನು ಪ್ಲೇಟ್?
ಏನು ಮರೆ, ನೀ ನಮಗ್ ತಿನ್ಬೇಡ ಅಂದ ಕಿಸ್ ನೀ ತಿನ್ಕೋತ ಕೂತಿಯಲ್ಲ ಅಲ್ಲಿ.
ತಿನ್ನಾನಪ್ಪ ಅಂದ್ ತಿನ್ನಂತ ತಿನ್ ಖಾಲಿ ಮಾಡ ಒಟ್ಟು.
ಹೊಡ್ರಿ ಹೊಡ್ರಿ ಉಳ್ದ ಹೊಡ್ರಿ, ಎಲ್ಲ ತಿನ್ರಿ. ಹಂದಿ ತಿಂದಿಲ್ಲ, ಮೀನು ಅಟ್ಟೆ ತಿಂದೀನಿ.
अबे साले।
ಏನು ಮೂಳ್ ತಿನ್ಬೇಕ ಏನು? ಫಿಶ್ ತಿನ್ನಾಕ ಬಂದೇವ ಇಲ್ಲಿ.
ತಿನ್ನು ಮೀನು ಮುಳ್ದು ಮುಳ್ಳು ನಮ್ಮ ಮುಳ್ಳೆ ತಿನ್ನು.
ಇಲ್ಲ ನಮ್ ಫಿಶ್ ಫಿಶ್
ಫಿಶೇ ಬೇಕು ನಮಗ.
ಮೀನು ಬೇಕು ನಿಮಗೆ?
ಹ್ಞೂ
ಹ್ಞೂ, ಬೇಕಾದಂತ
ಎಂಥದ್ದು ನಡೀತಲ್ಲ.
ಹಾ ಹಾ.
ಇರ್ಲಿ.
ಹೇ ಅಟ್ ಹೇಳ್ಬೇಕು ಅಟ್ಟೆ ನೀವು.
ಏ ಎಲ್ಲ ಒಮ್ಮರೆ ನಡಿ ನಡಿ.
ಸರಿ ಒಲೆ, ಸರಿ ಒಲೆ, ಸರಿ.
ಏ ಬರ್ರೋ ಮೀನ ತಿನ್ನತ್ರಿ.
ನಡಿ ಮರೆ, ನೀನೇ ತಿನ್ನು.
ಅದೃಷ್ಟಿಲ್ಲ ಅವ್ರಿಗೆ, ಅವರೇ ನಡೀತೀರಿ. ಬರ್ರಿ ನೋಡಿ ಬರ್ರಿ. ಮೀನಂತ ತಿಂದ್ವಿ, ಎಲ್ಲ ಬಿಲ್ ಇವನೇ ಕೊಟ್ಟಾರಿ. ಅವ್ನು ದಾನ ಶೂರ ಕರ್ಣ ಅಂತಾರಲ್ಲ, ಇವನಿಗೆ ಅನ್ಬೇಕ್ರಿ.
ಯಾಕೆ ಅಸಹ್ಯ ಮಾಡತ್ತೆ ನನಗೆ?
ಯಾಕ
ಏನು ಬಿಲ್ ನೀ ಕೊಟ್ಟು ನನ್ನ
ದೋಸೆ ಸಂಬಂಧ ಒಂದು ಸಂಬಂಧ ಹೇಳಿದಾರೆ ಅಂದರು ಭಾರಿ ಚಲೋ ಇತ್ತು. ಈ ಹೋಟೆಲ್ಗೆ ಬರ್ರಿ.
ಫಿಶ್ ಚಲೋ ಐತ್ರಿ,
ಮೀನಂತ್ರ ಮಣ್ಗಂಡಿತ್ತು, ಬರೋಬ್ಬರಿ ಎಟ್ಟು ಕುದಿಬೇಕತ್ತು ಅಟ್ಟು ಕುದಿತ್ತು, ಎಟ್ಟು ಫ್ರೈ ಆಗ್ಬೇಕು ಅಟ್ಟು ಫ್ರೈ ಆಗಿತ್ತು.
ನಿಮಗೂ ಬೇಕಂದ್ರ ಬರ್ರಿ ಇಲ್ಲಿ.
ಟೇಸ್ಟ್ ಮಾತ್ರ ಮಣ್ಗಂಡಿತ್ತು. ಆ ಡೈಲಾಗ್ ಹೊಡಿಕಿಂತ ಮುಂಚೆ ಹೊಡಿಬಾರ್ದಪ್ಪಿನಿ. ಮಸ್ತ್ ಇತ್ತು, ಹೊಡಿಬೇಕು.
ಹೇಳ್ಬಿಡು ಹೇಳ್ಬಿಡು ನೀವು.
ಅದೇ ನಾ ಹೇಳ್ತೀನಿ ರೀ, ಮಸ್ತ್ ಇತ್ತು, ನೀವು ಬಂದು ಟೇಸ್ಟ್ ಮಾಡಿರಿ. ಹಾಯ್ ಫ್ರೆಂಡ್ಸ್, ನಾವು ಮೊಸರು ತೊಗೊಳಕ್ಕೆ ಬಂದೇವಿ ಮೀನಾ ತಿಂದು. ಈ ಹುಡುಗಿ ಅದಾಳ, ಎಲ್ಲಿ ಹೋದ ಹುಡುಗಿ? ಹುಡುಗಿ ಹಾಂ, ಈ ಹುಡುಗಿ ಅದಾಳ, ನಮಗೊಂದು ಫ್ರೀ ಕೊಟ್ಲು, ಭಾಳ ಖುಷಿ ಆಯ್ತು ನನಗಂತ್ರ. ನೋಡಾಗ ಇಟ್ಟೆ ವಯಸ್ಸಿನಾಗ ಬಿಸ್ನೆಸ್ ಮಾಡಕತ್ತಾಳ, ಒಳ್ಳೆ ಕಲಾವಿದೆ. ಆಕಿಗೂ ಸಪೋರ್ಟ್ ಮಾಡಿ, ಇದು ಸಪೋರ್ಟ್ ಮಾಡಿರಿ. ಬಂದ್ ಕೇಸಿ ಮೊಸರೆಲ್ಲ ತಗೋರಿ, ಆಕಿನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಮಾಡಿರಿ.
ಎರಡು ಒಂದ್ರೊಳಗೆ
ಇದೆಲ್ಲ ಮೊಸರು ಕೊಡ್ಸಾಕತ್ತ ಇವನೇ
ನಾನಲ್ಲ ಇವನೇ ಎಲ್ಲ
ಕರದು ದಾನಸುರ ಕರುಣಾಮಯಿ.
ಎಲ್ಲ ಆರಾಮಾಗಿರಿ, ತಿನ್ರಿ ಉಣ್ರಿ, ಚಿಲ್ ಮಾಡ್ರಿ.
ಜೀವನದಾಗ ಏನಿಲ್ಲ, ತಿಂದು ಉಂಡು ಆರಾಮಿರಿ. ಹೇಳಕ್ ಬರಲ್ಲ, ಇವತ್ತಿದ್ದ ಮನುಷ್ಯ ನಾಳೆಗೆ ಇರಂಗಿಲ್ಲ. ಕಾಮಾಗ ತಿಂದು ಉಂಡಾಗ ಎಂಜಾಯ್ ಮಾಡ್ರಿ.
ಅವಿ ಎರಡು.
ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ ಹದ್ದಾಗಿ ಕುಕ್ಕಿತಲ್ಲೋ ಇವನ ಮೀನಿನ ಮುಳ್ಳಾಗಿ ಚುಚ್ಚಿತಲ್ಲೋ. ಊಟ ಮಾಡಿ ಹೊಂಟೇವ್ರಿ ಸೀದಾ ಮನಿ ಕಡೆ. ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ನಿಮಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮಗೂ ಏನಾದ್ರೂ ಮೀನಾ ತಿನ್ನಂಗ ಆಯ್ತಂದ್ರೆ ನಮ್ಮ ಊರ್ ಕಡೆ ಕೋಲಾರ ಐತಿ, ಕೋಲಾರ ಕಡೆ ಬಂದು ತಿನ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ರೊಕ್ಕನು ಕಮ್ಮಿ ತಗೊಂಡ್ರು, ಊಟ ಮಾತ್ರ ಮಸ್ತ್ ಇತ್ತು.
ದೊರಕಿದೆ ರುಚಿ ಸವಿಯಲು.
ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.